Hi friends, welcome back. ತುಂಬ ದಿನ ಆಯಿತು ವಿಡಿಯೋ ಹಾಕಿ. ಇವತ್ತು ಒಂದು ಸ್ಪೆಷಲ್ ಸ್ಯಾರಿ ತೋರ್ಸೋಕ್ಕೆ ಅಂತ ತಂದಿದ್ದೀನಿ. ಇದು ನನ್ನ ಪರಿಚಯದವರು ತೊಗೊಂಡಿರೋ ಸೀರೆ. ಇದು ಹೊಸದಂತೆ. ಇದು K S I C Mysuru silk ಸೀರೆ ಅಂತ ಅವ್ರು ಫಸ್ಟ್ ಹೇಳಿದಾಗ ನನಗೆ ನಂಬಿಕೆ ಬರಲೇ ಇಲ್ಲ. ಯಾಕಂದರೆ ಈ ಥರ ಸೀರೆ ನಾನು ಕೆ ಎಸ್ ಐ ಸಿನ ಎಲ್ಲೂ ನೋಡಿಲ್ಲ. ಫ್ರೆಂಡ್ಸ್, ಇದು ಏನಪ್ಪ ಅಂದರೆ ಜಕಾರ್ಡ್ ಸೀರೆ. ಕೆ ಎಸ್ ಐ ಸಿನಲ್ಲೇ ಜಕಾರ್ಡ್ ಅಂತ. ಏನಪ್ಪ ಜಕಾರ್ಡ್ ಅಂದರೆ? ಜಕಾರ್ಡ್ ಫ್ಯಾಬ್ರಿಕ್ ಅಂತಂದರೆ ಸೀರೆ ಮೆಟೀರಿಯಲ್ನಲ್ಲೇ ಡಿಸೈನ್ನ ವೀವ್ ಮಾಡಿರೋದು ಜಕಾರ್ಡ್ ಫ್ಯಾಬ್ರಿಕ್. ಜಕಾರ್ಡ್ ಸ್ಯಾರೀಸ್ ಅಂತ ನಾನು ಕೇಳಿದ್ದೀನಿ. ಅನ್ ಕೆ ಎಸ್ ಐ ಸಿನಲ್ಲಿ ಜಕಾರ್ಡ್ ನಾನು ನೋಡಿರಲಿಲ್ಲ, ಅದು ಇದು ಫಸ್ಟ್ ಟೈಮ್. ಆ್ಯಂಡ್ ಇದು ತುಂಬ ಲಿಮಿಟೆಡ್ ಪೀಸಸ್ ಅಂತ ಇದು. ಅದರಲ್ಲಿ ನನಗೆ ಗೊತ್ತಿರೋರು ಒಂದು ತೊಗೊಂಡಿದ್ರು ಇದನ್ನು. ನಾನು ಅವ್ರ ಹತ್ರ ಕೇಳಿ, ಇಲ್ಲ ನನ್ನ K S I C family friends ಅಂದರೆ ಯಾರ್ಯಾರು K S I C ಸೀರೆಸ್ ಇಷ್ಟಪಡ್ತಾರೆ, ನನ್ನ ಸಬ್ಸ್ಕ್ರೈಬರ್ಸ್ ಯಾರಿದ್ದಾರೆ ಅವರಿಗೆ ತೋರಿಸ್ಬೇಕು ಅಂತ ನಾನು ಈ ಸೀರೆ ಇಸ್ಕೊಬಂದಿದ್ದೀನಿ. ಇದು ಒಳ್ಳೆ ಬ್ಲೂ ಬಣ್ಣ. ಇದು ಇದು ಆ್ಯಕ್ಚುಲಿ ಏನಂತ ಹೇಳಬೇಕು, ನಿಯಾನ್ ಬ್ಲೂನೂ ಅಲ್ಲ, ಇನ್ನೊಂದು ಸ್ವಲ್ಪ ಡಿಸ್ಟೆಂಪರ್ ಬ್ಲೂ ಅಂತ ಹೇಳ್ಬೋದು. ಇದರಲ್ಲಿ ವಿಡಿಯೋನಲ್ಲಿ ನಿಮಗೆ ಬ್ಲೂ ಕಲರ್ ಕಾಣಿಸ್ತಾ ಇದೆ, ಬಟ್ ಇದು ಡಿಸ್ಟೆಂಪರ್ ಬ್ಲೂ ಆಗಿರೋದ್ರಿಂದ ವಿಡಿಯೋನಲ್ಲಿ ಸ್ವಲ್ಪ ಲೈಟಾಗಿ ಕಾಣಿಸ್ತದೆ. ಒಂಚೂರು ಡಾರ್ಕಾಗಿ ಅಸ್ಯೂಮ್ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟ್ ಐಡಿಯಾ ಬರುತ್ತೆ. ಏನಪ್ಪ ಜಕಾರ್ಡ್ ಅಂತ ಹೇಳಿದ್ರೆ ನೋಡಿ, ಇದರಲ್ಲಿ ಲೀಫಿ ಲೀಫಿ ಡಿಸೈನ್ ನೋಡಿ, ಇದರಲ್ಲೇ ನೇಯ್ದಿದ್ದಾರೆ, ಸೀರೆನಲ್ಲೇ ನೇಯ್ದಿದ್ದಾರೆ. ಬಟ್ ಇದು ಎಕ್ಸ್ಟ್ರಾ ಪ್ರಿಂಟ್ ಮಾಡಿರೋದು ಅಥವಾ ಎಕ್ಸ್ಟ್ರಾ ಇದು ವರ್ಕ್ ಮಾಡಿರೋದು ಅಲ್ಲ. ಇದು ವೀವ್ ಮಾಡೋವಾಗಲೇ ಅದನ್ನು ಡಿಸೈನ್ ಇದು ಮಾಡಿದ್ದಾರೆ. ಸೊ ನೋಡಿ, ಬಾರ್ಡರ್ ಡಿಸೈನು ಅಷ್ಟೇ ತುಂಬ ಚೆನ್ನಾಗಿದೆ. ಅಫ್ಕೋರ್ಸ್ ಈ ಬಾರ್ಡರ್ ಡಿಸೈನ್ ಬೇರೆ ಸೀರೆಗಳಲ್ಲೂ ನೋಡಿದ್ದೀನಿ ನಾನು, ಇದೇನು ತುಂಬ ಹೊಸದಲ್ಲ. ಆದರೆ ಈ jacquard concept K S I ಸಿನಲ್ಲಿ ಹೊಸದು ಅಂತ ಅನ್ನಿಸ್ತು. ಅದಕ್ಕೆ ನಾನು ಅವ್ರನ್ನ ಕೇಳಿ ರಿಕ್ವೆಸ್ಟ್ ಮಾಡಿ, ಇಲ್ಲ ನನ್ನ ಫ್ರೆಂಡ್ಸಿಗೆ ತೋರಿಸ್ಬೇಕು ನಾನು ಈ ಸೀರೆನ, ಪ್ಲೀಸ್ ಕೊಡಿ ಅಂತ ಇಸ್ಕೊಂಬಂದೆ. ಆಮೇಲೆ ನೋಡಿ, ಅದ್ರ ಜೊತೆಗೆ ಇದ್ರದ್ದು ಸೆರಗು. ಯೂಶ್ವಲಿ ಮೈಸೂರು ಸಿಲ್ಕ್ ಸೀರೆ ಅಂತಂದರೆ ಸೆರಗು ಕಡ್ಡಿ ಸೆರಗು ಇರುತ್ತೆ. ಆದರೆ ಇದರ ಸೆರಗು ವಿಶೇಷ, ತುಂಬ ಗ್ರ್ಯಾಂಡಾಗಿದೆ. ಪೂರ್ತಿ ಸೆರಗು ತೋರಿಸ್ತೀನಿ ನೋಡಿ. ಸೊ ಈ ಬಾರ್ಡರಿಂದ ಹಿಡಿದು ಇದು ಫುಲ್ಲು ಸೆರಗು. ಆಮೇಲೆ ಸೆರಗಿನ ಲೆಂತ್ ತುಂಬ ಜಾಸ್ತಿ ಇದೆ. ಯೂಶ್ವಲಾಗಿ ಬರೀ ಲೈನ್ಸ್ ಕೊಟ್ಟಷ್ಟು ಲೆಂತ್ ಇಲ್ಲ, ಇದು ತುಂಬಾ ಲೆಂತಿ ಆಗಿದೆ. ಮೇ ಬಿ ಈಗಲೂ ಕೆಲವ್ರಿಗೆ ಇದು ಮೈಸೂರು ಸಿಲ್ಕ್ ಅಂದರೆ ನಂಬಿಕೆ ಬಂದಿಲ್ಲದೆ ಇರಬಹುದು. ನಂಬಿಕೆ ಬರೋ ಥರ ಅದ್ರ ಕೋಡ್ ತೋರಿಸ್ತೀನಿ ನೋಡಿ. ನಾನು ಕೋಡ್ ನೋಡಿದ್ಮೇಲೆ ನಂಬಿದ್ದು, ಹೌದು ಇದು ಮೈಸೂರು ಸಿಲ್ಕ್ ಅಂತ. ಸರ್ ನೋಡಿ, ಇದು K S I C A P three two three six two Z N O three. Z N ಅಂತಂದರೆ ಮೋಸ್ಟ್ಲಿ ಇದೇನೋ ಜಕ್ ಜಕಾರ್ಡ್ ಸೀರೆ ಕೋಡ್ ಇರಬೇಕದು. ಝೀರೋ ತ್ರೀ ಅಂದರೆ ಮೋಸ್ಟ್ಲಿ ಆ ಇದ್ರದ್ದು ನನಗೂ ಅವ್ರು ಸರಿಯಾಗಿ ಎಕ್ಸ್ಪ್ಲೈನ್ ಮಾಡಲಿಲ್ಲ, ಅವ್ರಿಗೂ ಮೋಸ್ಟ್ಲಿ ಗೊತ್ತಿಲ್ಲ ಅನಿಸುತ್ತೆ. ಜಕಾರ್ಡ್ ಅಂದಿದ ತಕ್ಷಣ ತೊಗೊಂಬಿಟ್ಟಿದ್ದಾರೆ ಇಷ್ಟಪಟ್ಟು. ಸೊ ಹಾಗಾಗಿ ಈ ಸೀರೆ ನಾನು ಇಷ್ಟಪಟ್ಟು, ನನಗೂ ಇಷ್ಟ ಆಯ್ತು ಆ್ಯಕ್ಚುಲಿ. ಬಟ್ ಇವೆಲ್ಲ ಸಿಗೋದು ಅಷ್ಟು ಈಸಿ ಇಲ್ಲ, ಇವಾಗ ಆರ್ಡರು ತೊಗೊಳ್ತಾ ಇಲ್ಲ ಅಂತ ಹೇಳಿದ್ರಂತೆ. ಹಾಗಾಗಿ ಅವ್ರ ಹತ್ರ ಈ ಕಲರ್ ಬೇರೆ ಸೀರೆ ಇದ್ದರೂ ಸಹ ಈ ಕಲರ್ ತೊಗೊಂಬಿಟ್ಟಿದ್ದಾರೆ, because jacquard ಮತ್ತೆ ಸಿಗುತ್ತೋ ಇಲ್ಲ. ನೋಡಿ, ಮೈಸೂರು ಸಿಲ್ಕ್ ಅನ್ನೋದು ಏನು ಚೆನ್ನಾಗಿ ವ್ಯೂ ಮಾಡಿದ್ದಾರೆ. K S I C Mysore silk ಇಲ್ಲಿ ಫುಲ್ ಮೊದಲು ಎಲ್ಲೋ ಒಂದು ಕಡೆ ಮಾಡಿರೋರು, ಬಟ್ ಇವಾಗ ಹಾಗಲ್ಲ. ಈ ಲೈನ್ ಬರ್ತಿ ಫಸ್ಟ್ ಸ್ಟಾರ್ಟಿಂಗ್ ಸೀರೆ ನೀವು ಒಳಗೆ ಒಳಗೆ ಸಿಕ್ಕಿಸ್ಕೊಳ್ಳೋ ಪಾರ್ಟಿಂದ ಹಿಡಿದು ಫುಲ್ ಎಲ್ಲ ವ್ಯೂ ಮಾಡಿದ್ದಾರೆ. ವೇ ಹ್ಞೂ ವ್ಯೂ ಮಾಡಿದ್ದಾರೆ ನೋಡಿ, K S I C Mysore silk ಅಂತ ಪೂರ್ತಿ ಲೈನ್ ಬಂದಿದೆ. ಸೊ ಇದು ಈ ಸೀರೆ. ಆ್ಯಂಡ್ ಈ ಸೀರೆ ಸ ಇದು ಬಾರ್ಡರು ಅಷ್ಟೇ ನೋಡಿ, ಮೇಲ್ಗಡೆ ಎಷ್ಟು ಲೆಂತ್ ಇದೆಯೋ, I mean ಇದು ಕೆಳಭಾಗ, because follow ಹಾಕ್ಸಿದ್ದಾರೆ ಅವರು. ಇದು ಕೆಳಭಾಗ, ಇದು ಲೆಂತ್ ಎಷ್ಟಿದೆಯೋ ಮೇಲ್ಭಾಗನೂ ಅಷ್ಟೇ ಲೆಂತ್ ಇದೆ ಸ ಇದು ಬಾರ್ಡರು. ತುಂಬ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನನಗಿಷ್ಟ ಆಯಿತು ಈ ಥರ ಜಕಾರ್ಡ್ ಕಾನ್ಸೆಪ್ಟು. ಓಲ್ಡನ್ ಡೇಸಲ್ಲಿ ಅಂದರೆ ಅಮ್ಮ, ನಮ್ಮ ತಾಯಿ ಅವರ, ಅಂದರೆ ನಾವು ಸಣ್ಣವ್ರು ಇರ್ಬೇಕಾದ್ರೆ ಅವ್ರು ಈ ಥರ ಜಕಾರ್ಡ್ ಸ್ಯಾರೀಸು ಕ್ರೇಪ್ ಮೆಟೀರಿಯಲಲ್ಲಿ ಉಟ್ಕೊಂಡಿರೋದು ನಾನು ನೋಡಿದ್ದೀನಿ. ಬಟ್ ಕೆ ಎಸ್ ಐ ಸಿನಲ್ಲಿ ಇದು ಹೊಸದು ಅನ್ನಿಸ್ತು. ಸೊ ನಾನು ನಿಮಗೆ ತೋರಿಸ್ಬೇಕು, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ತೊಗೊಬಂದಿದ್ದೀನಿ. ಇನ್ ಕೇಸ್ ನಾನು ಯಾವಾಗಾದರೂ ತೊಗೊಳ್ಬೇಕಾದಂಥ ಅಕೇಶನ್ ಬಂದಾಗ ಸೊ ನೋಡೋಣ, ಆವಾಗ ಪ್ಲ್ಯಾನ್ ಮಾಡಿ ತೊಗೋಬೇಕಾಗತ್ತೆ. Because ಇಷ್ಟೊಂದು ಜರಿ ಇದೆ ಅಂತಂದರೆ ಇದು ಮೋಸ್ಟ್ಲಿ ಏನು ಕಡಿಮೆ ಬೆಲೆಗೆ ಸಿಗೋ ಅಂಥದ್ದಲ್ಲ, ತುಂಬ ಕಾಸ್ಟ್ಲಿನೇ ಇರುತ್ತೆ ಈ ಸೀರೆ. ಆದರೆ ಅವ್ರನ್ನ ರೇಟ್ ಕೇಳೋದು ಚೆನ್ನಾಗಿರಲ್ಲ ಅಂತ ನಾನು ಕೇಳಲಿಲ್ಲ. ಬಟ್ ಯಾವಾಗಾದರೂ ಕೇಳಿ ಹೇಳ್ತೀನಿ, ಇನ್ ಕೇಸ್ ಈ ಥರ ನಮ್ಮ ವ್ಯೂವರ್ಸ್ಗೆ ಹೇಳಬೇಕು, ಹೇಳಿ ರೇಟ್ ಎಷ್ಟು ಅಂತ ಕೇಳಿ ನಿಮಗೆ ಇನ್ಯಾವುದಾದ್ರೂ ಮುಂದಿನ ವೀಡಿಯೋಸ್ನಲ್ಲಿ ಮೆನ್ಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟು ದಿನ ವೀಡಿಯೋಸ್ ಆಗದೇ ಇದ್ದಿದ್ದಕ್ಕೂ ಸ್ವಲ್ಪ ಬ್ಯುಸಿ ಇತ್ತು. ಈ ನಡುವೆ ಸ್ವಲ್ಪ ರೆಗ್ಯುಲರಾಗಿ ಹಾಕೋಕ್ಕಾಗ್ತಿಲ್ಲ, ಬೇರೆ ವಿಷ ಕೆಲಸಗಳಲ್ಲಿ ಎಂಗೇಜ್ ಆಗ್ತಾಯಿದ್ದೀನಿ, ಇನ್ ಬಿಟ್ವೀನ್ ಹೆಲ್ತ್ ಇಶ್ಯೂಸು ಅದು ಇದು ಅಂತೆಲ್ಲ. ಒಂದು ಸತಿ ಪೂರ್ತಿ ಸೀರೆನೂ ತೋರಿಸ್ಬಿಡ್ತೀನಿ ನೋಡಿ, ಸೆರಗಿಂದ ಹಿಡಿದು ನಿಮಗೆ ಸೆರಗಿಂದ ಹಿಡಿದು ತೋರಿಸ್ತೀನಿ. ಇದು ಸೆರಗು, ಸೆರಗಲ್ಲೂ ನೋಡಿ, ಇಲ್ಲಿ ನೋಡಿ ಸೆರಗು, ಇದು ಇಲ್ಲಿ ಒಂದು ಲೈನು, ಇಲ್ಲಿ ಏನು ಬಾರ್ಡರ್ ಇದೆ ಸೇಮ್ ಇಲ್ಲಿ ಒಂದು ಲೈನ್ ಕೊಟ್ಟಿದ್ದಾರೆ ಹಾಗೆ. ಆಮೇಲೆ ಇದು ಪೂರ್ತಿ ಸೆರಗು, ಆಲ್ ಓವರ್ ಸೆರಗು ಇದೇ ಥರ ಇದೆ. ಸೆರಗು ನೋಡಿ, ಮತ್ತು ಸೆರಗು ಅಗೇನ್ ನಾನು ಲೆಂತ್ ಜಾಸ್ತಿ ಅಂತ ಹೇಳಿದೆ ಅಲ್ಲ, ಸೆರಗು ಲೆಂತ್ ಜಾಸ್ತಿ ಇದೆ ನೋಡಿ. ಇಲ್ಲೂ ಸೇಮ್ ಅದೇ ಥರ ಪಟ್ಟಿ ಇದೆ. ಪಟ್ಟಿ ಈ ಸೆರಗು ಆಗಿದ ತಕ್ಷಣ ಜಕಾರ್ಡ್ ವೀವಿಂಗ್ ಶುರು ಆಗುತ್ತೆ. ಜಕಾರ್ಡ್ ಅಂದ್ರೇ ಬಟ್ಟೆನಲ್ಲಿ ಡಿಸೈನ್ನ ವೀವ್ ಮಾಡೋದು. ವೀವ್ ಮಾಡೋದ್ರ ಜೊತೆಗೆ ಅದೇ ಸೇಮ್ ಥ್ರೆಡ್ಡಲ್ಲೇ ಯಾವುದಾದ್ರೂ ಒಂದು ಡಿಸೈನ್ ವೀವ್ ಮಾಡೋದು. ಇದರಲ್ಲೂ ಅಷ್ಟೇ ಜಕಾರ್ಡ್ ಮುಂಚೆ ಇವಾಗ ಬರ್ತಾ ಇಲ್ಲ ಅದು, ಭಾಳ ಹಿಂದೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಹಿಂದೆ ಈ ಜಕಾರ್ಡ್ ಥರನೇ ಒಂದು ಬುಟ್ಟ ಬರೋದು, ಆಲ್ ಓವರ್ ಸ್ಯಾರಿ ಬುಟ್ಟ ಬರೋದು. ತುಂಬ ಜನದ ಹತ್ರ ಅದನ್ನ ನೋಡಿದ್ದೀನಿ ಕೂಡ. ಒಂದು ಸತಿ ಕೆ ಎಸ್ ಐ ಸಿ ಸೀರೆ ತೊಗೊಳಕ್ಕೆ ಹೋಗಬೇಕು ಅಂದಾಗಲೇ ಅವ್ರು ಯಾರೋ ಅದೇ ಥರ ಬುಟ್ಟ ಸೀರೆ ಉಟ್ಕೊಂಬಂದಿದ್ರು. ಅಫ್ಕೋರ್ಸ್ ನನ್ನ ಹತ್ರ ಇಲ್ಲ ಬಿಡಿ ಆ ಥರದ್ದು. ಸೊ ಇವಾಗ ಇದು ಹೊಸದಂತೆ ಜಕಾರ್ಡ್ ಕಾನ್ಸೆಪ್ಟು. ಸೊ ಎಲ್ಲಿ ಯಾರು ನನ್ನ ಪರಿಚಯದಲ್ಲಿ ಯಾರು ಈ ಥರ ಡಿಫ್ರೆಂಟಾಗಿರೋ ಸ್ಯಾರೀಸ್ ಇಟ್ಕೊಂಡಿದ್ದಾರೆ, ನಾನು ನೋಡಿ ನನ್ನ ಅದನ್ನು ನಿಮಗೆ ತಂದು ತೋರಿಸ್ಬೇಕು ಅಂತ ನನಗೆ ಇಂಟ್ರೆಸ್ಟ್ ಇದೆ. ಆ್ಯಂಡ್ ಹೇಟ್ ಮಾಡೋರು ಹೇಟ್ ಮಾಡ್ತಾರೆ, ಅದೇನು ಮಾಡೋಕ್ಕಾಗಲ್ಲ. ಯಾರ್ಯಾರಿಗೆ ಲೈಕ್ ಮಾಡಬೇಕು ಅಂತ ಅನಿಸುತ್ತೋ ದಯವಿಟ್ಟು ಒಂದು ಲೈಕ್ ಪ್ರೆಸ್ ಬಟನ್ ಪ್ರೆಸ್ ಮಾಡೋ ಮುಖಾಂತರ ಲೈಕ್ ಮಾಡಿ. ಆಮೇಲೆ ನಿಮಗೆ ಗೊತ್ತಿರೋ K S I C lovers ಇರ್ತಾರೆ, ಅವ್ರ ಜೊತೆ ವಿಡಿಯೋ ಶೇರ್ ಮಾಡಿ. ಆಮೇಲೆ ಈ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಮತ್ತೆ ವಿಡಿಯೋ ಯಾವಾಗ ಹಾಕ್ತೀನಿ ಅಂತ ಸದ್ಯದಲ್ಲೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸದ್ಯದಲ್ಲೇ ಮಾಡ್ತೀನಿ, ಯಾಕಂದರೆ ಸ್ವಲ್ಪ ಎಲ್ಲ ಸೆಟಲ್ ಆಗ್ತಾ ಇದೆ. ಸೊ that continue ಮಾಡೋಣ ಅಂತ ಇದ್ದೀನಿ. ದಯವಿಟ್ಟು ಫ್ರೆಂಡ್ಸ್, ಇದು ಸೀರೆ ನನಗೆ ಗೊತ್ತಿರೋರು, ಈಗ ಹೊಸದಾಗಿ ತೊಗೊಂಡಿರೋರು, ಅವ್ರ ಹತ್ರ ರಿಕ್ವೆಸ್ಟ್ ಮಾಡಿ ನಾನು ನಿಮಗೆ ಈ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನಿಮಗೋಸ್ಕರ. ನೀವು ಎಲ್ಲ ನೋಡಿ ಎಂಜಾಯ್ ಮಾಡಿ. ಇನ್ ಕೇಸ್ ಯಾರಿಗಾದರೂ ಬೇಕು ಅಂತ ಮುಂದಿನ ದಿನಗಳಲ್ಲಿ ಸಿಗಬಹುದು, ಹೇಳಿಕ್ಕೆ ಬರಲ್ಲ. ಸೊ ಅಷ್ಟು ಇವತ್ತಿನ ವಿಡಿಯೋ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮುಂದಿನ ವಿಡಿಯೋಗೆ ಏನು ಏನು ಮಾಡಿ ತೋರಿಸ್ಬೋದು, ಯಾವ್ದು ತೋರಿಸ್ಬೋದು ಅಂತ ಪ್ಲ್ಯಾನ್ ಮಾಡ್ತಾ ಈ ವಿಡಿಯೋಗೆ ಬಾಯ್ ಹೇಳೋಣ. ಅದಕ್ಕೆ ಮುಂಚೆ ದಯವಿಟ್ಟು ಇದಕ್ಕೆ ಯಾವ ಥರ ಬ್ಲೌಸ್ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅನ್ನೋದು ನೀವು ನನ್ನ ವಿಡಿಯೋಗೆ ಕಮೆಂಟ್ ರೂಪದಲ್ಲಿ ಮಾಡಿ ತಿಳಿಸಿ ಅಂತ ಹೇಳ್ತಾ ಬಾಯ್ ಬಾಯ್.